ಇವತ್ತು ನಾನು ತುಂಬ ಹೆಲ್ತಿ, ಟೇಸ್ಟಿ ಮತ್ತು ರಿಫ್ರೆಶಿಂಗ್ ಆಗಿರುವಂಥ ಒಂದು ಫ್ರೂಟ್ ಸಲಾಡ್ ಮಾಡಿದ್ದೀನಿ. ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲರೂ ತಿನ್ನಬಹುದಾದಂತಹ ಒಂದು ಪರ್ಫೆಕ್ಟ್ ಹೆಲ್ತಿ ಸ್ನ್ಯಾಕ್ಸ್ ಕೂಡ ಇದು. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು Rajeshwari. Welcome to our channel Simple Cook with Raji. ಈ ಸಲಾಡನ್ನು ನೀವು ಉಪವಾಸ ದಿನಗಳಲ್ಲಿ ಕೂಡ ತಿನ್ನಬಹುದು, ದೇವರ ನೈವೇದ್ಯಕ್ಕೂ ಕೂಡ ಮಾಡಿಡಬಹುದು. ಮೊದಲು ಎಲ್ಲ ಹಣ್ಣುಗಳನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಪ್ರತಿಯೊಂದು ಹಣ್ಣನ್ನು ಕಟ್ ಮಾಡ್ಕೊಬೇಕು. ನೀವು ಈ ವಿಡಿಯೋದಲ್ಲಿ ನೋಡಬಹುದು ನಾನು ಹೇಗೆ ಹಣ್ಣುಗಳನ್ನು ಕಟ್ ಮಾಡಿ ಇಟ್ಕೊಳ್ತೀನಿ ಅಂತ. ಈಗ ಒಂದು ಚಟಪಟ ಟೇಸ್ಟಿಯಾಗಿರುವಂತಹ ಸೂಪರ್ ಡ್ರೆಸ್ಸಿಂಗ್ ಒಂದು ರೆಡಿ ಮಾಡ್ಕೊಳ್ಳೋಣ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಲಿಸ್ಟು ನಾನು ಸ್ಕ್ರೀನ್ ಮೇಲೂ ಕೊಟ್ಟಿರ್ತೀನಿ. ಇಲ್ಲಿ ಸ್ವಲ್ಪ ನಾನು ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೀವು 2 ಐಸ್ ಕ್ಯೂಬ್ ಹಾಕಿ ಕೂಡ ರುಬ್ಕೊಬಹುದು. ಈಗ ಒಂದು ದೊಡ್ಡ ಬೌಲ್ಗೆ ಎಲ್ಲ ಹಣ್ಣುಗಳು ಹಾಕ್ಕೊಳ್ಳೋಣ. ನಾನಿಲ್ಲಿ ಬಳಸಿರೋಂಥ ಹಣ್ಣುಗಳು ಸೀಬೆಹಣ್ಣು, ಕಪ್ಪು ದ್ರಾಕ್ಷಿ, ಹಸಿರು ದ್ರಾಕ್ಷಿ, ಪೈನಾಪಲ್ಲು, ದಾಳಿಂಬೆ ಹಣ್ಣು, ಬಾಳೆಹಣ್ಣು. ಇನ್ನೂ ಬೇಕಾದರೆ ಎಲ್ಲ ರೀತಿಯ ಹಣ್ಣುಗಳನ್ನು ಕೂಡ ಹಾಕಿ ಕೂಡ ನೀವು ಮಾಡ್ಕೊಬಹುದು. ನಾನು ಸ್ವಲ್ಪ ಬ್ರೌನ್ ಶುಗರ್ ಕೂಡ ಸೇರಿಸಿದ್ದೀನಿ. ನೀವು ಬೇಕಾದರೆ ಬೆಲ್ಲ ಅಥವಾ ಜೇನುತುಪ್ಪ ಬೇಕಾದರೂ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ಪು ಬೇಕಾದರೂ ಮಾಡಬಹುದು. ಡೇಟ್ಸ್ ಅಂದರೆ ನಾನಿಲ್ಲಿ ಖರ್ಜೂರ ಹಣ್ಣನ್ನು ಉಪಯೋಗಿಸಿದ್ದೀನಿ. ಅದು ನ್ಯಾಚುರಲ್ ಸ್ವೀಟ್ನೆಸ್ ಕೂಡ ಕೊಡುತ್ತೆ, ಎನರ್ಜಿ ಕೂಡ ಕೊಡುತ್ತೆ. ಇದು ಒಂದು ರೀತಿ ಚಟ್ಪಟ ಟೇಸ್ಟ್ ಇರುತ್ತೆ. ಇದರಿಂದ ಸಲಾಡ್ಗೆ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಟೇಸ್ಟು ಒಂದಾಗಿ ಸೇರಿ ತುಂಬಾ ಚಟ್ಪಟ ಟೇಸ್ಟ್ ಇರುತ್ತೆ. ಟ್ರೈ ಮಾಡಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಪ್ರತಿಯೊಂದು ಕಮೆಂಟ್ಸ್ಗೂ ನಾನು ಆನ್ಸರ್ ಮಾಡ್ತೀನಿ. ದೇವರ ನೈವೇದ್ಯಕ್ಕೆ ಬೇಕಾದರೂ ಇಡಬಹುದು, ಉಪವಾಸ ಮಾಡೋಕೆ ಬೇಕಾದರೂ ತಿನ್ನಬಹುದು. ಒಂದು ಸೂಪರ್ ಹೆಲ್ತಿ ಟೇಸ್ಟಿಯಾಗಿರುವಂತಹ ಫ್ರೂಟ್ ಸಲಾಡ್ ಸ್ನ್ಯಾಕ್ ಅಂತ ಕೂಡ ಹೇಳ್ಬಹುದು.